ಹಾಯ್ ನನ್ನೆಲ್ಲ ಪ್ರೀತಿ ಸ್ವರದಗಳಿಗೂ welcome back to the channel Happy Rakshi YouTube channel. ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವಾ? ಹಾಗಾದರೆ ಈಗಲೇ ಹೋಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ಲು ಕೂಡ ಹೊಡೀರಿ ಆಯಿತಾ. ಇವತ್ತಿನೊಂದು ವಿಶೇಷ ಬ್ಲಾಗ್ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರ್ಬೋದು. ರೀಸೆಂಟಾಗಿ TRISHUL FRIEND'S RAYAPPAKODI Kalladka ಇವರ 20ನೇ ವರ್ಷದ ಸಂಭ್ರಮಾಚರಣೆ ಪ್ರಯುಕ್ತ 55 kg ವಿಭಾಗದ ಕಬಡ್ಡಿ ಪಂದ್ಯಾಟದ ಫಸ್ಟ್ ವಿಡಿಯೋನ ಹಾಕಿದ್ದೆ, ಪಾರ್ಟ್ 1 ವಿಡಿಯೋನ. ಇದೀಗ ಅದರ ಕಂಟಿನ್ಯೂ ವಿಡಿಯೋ ಪಾರ್ಟ್ 2. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಡಾಕ್ಟರ್ ಪ್ರಭಾಕರ್ ಭಟ್ ಹಾಗೂ ಪದ್ಮನಾಭ ಕೊಟ್ಟಾರಿ, ತುಂಬ ಜನ, ಇನ್ನೂ ಕೂಡ ತುಂಬ ಜನ ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ದರು. ಅವರ ಒಂದು ಸ್ಪೀಚನ್ನು ಈ ವಿಡಿಯೋದಲ್ಲಿ ಹಾಕ್ತಿದ್ದೇನೆ. ತುಂಬ ಚೆನ್ನಾಗಿ ಸ್ಪೀಚ್ ಮಾಡಿದ್ದಾರೆ, ಒಂದು ಮೋಟಿವೇಶನ್ ಸ್ಪೀಚ್ ಆಗಿರ್ಬೋದು. ಈ ವಿಡಿಯೋದಲ್ಲಿ ಅದನ್ನು ನಾನು ನಿಮಗೆ ಹಾಕ್ತಾ ಇದ್ದೇನೆ. ಹಾಗೆಯೇ ನಿಮ್ಮ ಒಂದು ಕಮೆಂಟ್ ಬಾಕ್ಸಲ್ಲಿ, ಹಾಗಾದರೆ ಈ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವುದೇ ಒಂದು ಇಷ್ಟ ಆಗಿರ್ಬೋದು ವಿಡಿಯೋ, ಈ ವಿಡಿಯೋ ಇಷ್ಟ ಆಗಿರ್ಬೋದು, ಆ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಒಂದು ಒಪಿನಿಯನ್ನ ನಮ್ಮೊಟ್ಟಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಇದಕ್ಕೂ ಕೂಡ ಸಪೋರ್ಟ್ ಇರಲಿ. ಇದು ತುಂಬಾ ವಿಡಿಯೋ ಲಾಂಗ್ ಇದೆ. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಕೂಡ ಬರ್ಬೋದು, ಹೇಳಲಿಕ್ಕೆ ಆಗೋದಿಲ್ಲ ಎಂತ ಅಂತ. ಪಾರ್ಟ್ 3 ಬರ್ತದೆ ಅಂತ ಅಂದ್ಕೊಳ್ತಿದ್ದೇನೆ, ಯಾಕಂದರೆ ತುಂಬ ಲಾಂಗ್ ಇದೆ ಈ ವಿಡಿಯೋ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ.
ಒಟ್ಟು ಸೇರಿಗೆಡೆ ದೀಪನ ಉಜ್ವಲನೆ ಮಲ್ಪಡು ಬಂಡದ ನಿಕಂಡಕ್ಕೇನೊಂದಲ್ಲ. ಶ್ರೀ ಮಂತ್ರದೇವತ ಸಾನ್ನಿಧ್ಯ ಕಟ್ಟೆಬಾರ್ ನೆತ್ತ ಧರ್ಮದರ್ಶಿಲು ಐನ ಚಿತನ ಶ್ರೀ ಮನೋಜ್ ಕಟ್ಟೆವಾರ್ ಮೆರ್ಲ ನಬ್ಬೊಟ್ಟಿಗೆ ಪಾಲು ಪಡೆಯೋದಿಲ್ಲ. ಖಂಡಿತವಾದಲ ಇದೆಲ್ಲ ಚಾವಡಿಗೆ ಬರಿ ಬೋಕಿಡ್ ಎದುಕೊನೊಂದಿಲ್ಲ.
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ. ಇಳಿದು ಬಾ ಇಳಿದು ಬಾ ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ, ಇಳಿದು ಬಾ ಇಳಿದು ಬಾ ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ, ಹೊಳೆದು ಬಾ ಬೆಳಗಿ ಬಾ, ಹೊಳೆದು ಬಾ ಬೆಳಗಿ ಬಾ ಗಣಪತಿ ಗಣಪತಿ, ಮುತ್ತಿರುವ ಕತ್ತಲನ್ನು ದೂರ ಮಾಡು ಬಾ, ಮುತ್ತಿರುವ ಕತ್ತಲನ್ನು ದೂರ ಮಾಡು ಬಾ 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 ಬಾ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ.
ಧರ್ಮದರ್ಶಿಲು ಐನ ಚಿತನ ಮನೋಜನ್ನೇ ಈ ಪೊರ್ತುಡು ಇದೆಲ್ಲ ಚಾವಡಿಗೆ ಬಾರಿ ಬೋಕಿಡ್ ಎದುಕೊರೋದಿಲ್ಲ.
ಇವರಿಗೆ ರಾಧಾಕೃಷ್ಣರು ಶಾಲಡು ಪಾಡ್ದು ಬರಿ ಮೋಕಿಡಿ ಎದುಕೊಂಡು ಚಿತ್ರ ಪೊರ್ತು ಶ್ರೀಯುತ ಶ್ರೀ ಸತೀಶ್ ಕುಮಾರ್ ಶಿವಗಿರಿ ಈ ಪೊರ್ತುಡು ಚಾವಡಿದ ಕಟ್ಟುಬಟ್ಟಡು ಬರಿ ಪೊರ್ಲದ ಪಾತೆರಗಾದ ಚಾವಡಿಗೆ ಎದ್ಕೊಂಡು ಚಿತ್ರ ಪೊರ್ತು.
ಜೈ ಶ್ರೀರಾಮ್. ವೇದಿಕೆಡ್ ಇತ್ತಿನಂಚಿನ ಮಾತಾ ಹಿರಿಯರೇ, ಬಿನ್ನೆರ್ನ ಕುಲೆ, ಅಂಚನೆ ಈ ಕಾರ್ಯಕ್ರಮಡು ಮಾತ ಸೇರ್ದನಂಚಿನ ಬಂಧುಳೆ, ಈ ಕ್ಷೇತ್ರದ ಸಾನ್ನಿಧ್ಯಗೂ ಶಿರಸ ಅಡ್ಡಬೂರ್ದು ಈ ಒಂಜಿ TRISHUL FRIEND'S ನಕ್ಲೆನ ವತಿಡ್ದು ಆಪನಂಚಿನ ಈ ಒಂಜಿ ಕಾರ್ಯಕ್ರಮ ದೇವರ ದಯಟ್ಟು ಬಾರಿ ಶೋಕುಡು ನಡಪರೆ ಪ್ರಾರಂಭ ಆವೊಂದು. ಗೋಪಾಲಣ್ಣ ಬಾರಿ ದೋಸ್ತಿ, ಯಾನಾರು ಕೇನಗನೆ ಪಂಡೆ ಯಾನ್ ನಿಕ್ಲೆ ಒಟ್ಟಿಗೆ ಇಪ್ಪನಾರು ಅಂಚಾದ ವೇದಿಕೆ ಡೆಂಕ ಅವಕಾಶ ಬೊಡ್ಚಿಂದು ಇಜ್ಜಿ ಕೇಂದಿಜ್ಜಿ ಅವು ಆರು ಪಂತೆ ಒತ್ತೊನ್ನ ಇಜ್ಜೇರು ಬರೋಡೆ ವೇದಿಕೆಡ್ ಬರೋಡೆ. ಈ ಸಂದರ್ಭಡು ನಮ್ಮ TRISHUL FRIEND'S ದಾದ ಮಲ್ತೇರು ಪನ್ಪುನ ಒಂಚೂರು ಎಲ್ಲಿ ಅವಲೋಕನ ಆರು ಮಲ್ತೇರು. ಐತೊಟ್ಟಿಗೆ ಯಾನು ಮುನೊಂಜಿ ನಾಲು ವಿಷಯನ ಉಲ್ಲೇಖ ಮಲ್ಪಡುದು ಬಂದೇನ ಮನಸ್ಸು ಪನ್ನೊಂದುಂಡು. ನಮ್ಮ ಕಲ್ಲಡ್ಕ ಬಂಡ ನಂಗೆ ಶಕ್ತಿ ಕೇಂದ್ರನೇ ಅವಳು ವರ್ಷದ ಅಂಪದಂಚಿನ ಬಾರಿ ಚೌಕದ ಕಾರ್ಯಕ್ರಮ ಕಂಡ ಮೊಸರು ಕುಡಿಕೆ ಉತ್ಸವ. ಅವು ಮಾತೆಗಳ ಖುಷಿ ಕೊರ್ಪುನಂಚಿನ ಒಂಜಿ ಉತ್ಸವ. ಆ ಕೃಷ್ಣನ ಜನ್ಮಾಷ್ಟಮಿನ ಆಚರಣೆ ಮಲ್ಪುನಂಚಿನ ಇಡೀ ಊರ್ದಕ್ಳಿಗೆ ಖುಷಿ. ಆ ಖುಷಿಟ್ ನಮ್ಮ ಎಂಚ ಭಾಗವಹಿಸಲು ಪಂದು ಯೋಚನೆ ಮಲ್ಪುನ TRISHUL FRIEND'S ದಕ್ಲು ಒಂಜಿ ಸ್ತಬ್ಧ ಚಿತ್ರನು ಮಾಲ್ಪೋಲಿಯ ಪನ್ಪನ ಯೋಚನೆ ಡಕ್ಲು ಒಂಜಿ ಆತು ವರ್ಷ ಸ್ತಬ್ಧ ಚಿತ್ರನು ಮತ್ತೊಂದುಲ್ಲೇರು. ಅವು ಖಾಲಿ ಸ್ತಬ್ಧ ಚಿತ್ರತ್ ಐಟು ಪೌರಾಣಿಕ ಹಿನ್ನೆಲೆ ಇತ್ತಿನಂಚಿನ ಒಂಜಿ ಸಂದೇಶ ಉಂಡು, ಧಾರ್ಮಿಕ ಒಂಜಿ ಸಂದೇಶ ಉಂಡು. ಈ ಒಂಜಿ ಕಾರ್ಯಕ್ರಮ ನಕ್ಲು ಮತ್ತೊಂದು ಪ್ರಕಾರ ಒಂಜಿ ಆತು ಜನಕ್ಕೆ ಧಾರ್ಮಿಕ ಪ್ರಜ್ಞೆನ ಮೂಡಿಸವನಂಚಿನ ಬೇಲೆನೆ ನಮ್ಮ TRISHUL FRIEND'S ನಕ್ಲು ಮತ್ತೊಂದು. ಐತೊಟ್ಟಿಗೆ ಈ ಸಂದರ್ಭಡು ಉಲ್ಲೇಖ ಮಲ್ಪನಂಚಿನ ವಿಷಯ ಪಂಡ ನಮ್ಮ ಕಲ್ಲಡ್ಕದ ರಾಮ ಮಂದಿರದ ಪ್ರತಿಷ್ಠಾಪನೆ ಪೂರ್ವಡ್ ದೀಪನು ಬೆಳಗೋನಂಚಿನ ಒಂಜಿ ಯೋಜನೆ ತಯಾರಂಡು. ನಮ್ಮ ಹಿರಿಯರನ್ನ ಡಾಕ್ಟರ್ ಪ್ರಭಾಕರ ಭಟ್ ಬೊಕ್ಕ ಮಾತೆರ್ನಲ ಸೇರೊಂದು ದೀಪನು ಇಲ್ಲಡೆ ಇಲ್ಲಡೆ ಕೊಣೋದು ಸಮಾಜಗೊಂಜಿ ಜೋಡಿಸವನ ಕೆಲಸ ಮಲ್ಪನೆ ಬಂದು ಯೋಜನೆ ಮಲ್ತಿತ್ತಂದಾಂಡ ಐಕ ಮಲ್ಲ ಮಟ್ಟದ ಸಾಗರ ಕೊನ್ನ ದೀಪವನ್ನು ಬೆಳಗಾಯಿನ ಸಂಘ ಪಂಡ TRISHUL FRIEND'S ಮಂದ್ಯಾನ ಈ ಸಂದರ್ಭಗಳು ಪ್ರಾರ್ಥಿಸ. ಈ ಮೂಲಕ ದೇಶಗೂ TRISHUL FRIEND'Sನ ಒಂಜಿ ಕೊಡುಗೆ ಉಂಡು ಪಂಡು ಸಮಾಜಕ್ಕೂ ಗೊತ್ತವಡು ಪಂಡು ನಾನು ಶುಭ ಹಾರೈಸಂದು ನಿಕ್ಲಿಗೆ ಮಾತಾಡಲಿಲ್ಲ ಒಂಜಿ ಧನ್ಯವಾದ ಕೊರೊಂದು ಸೊಲ್ಮೆಂದು. ಧನ್ಯವಾದ.
ಸೊಲ್ಮೆಲು ಬರಿ ಪೊರ್ಲುದ ಪಾತೆರದ ಒರಟು ಈ ಕೂಟದ ವರ್ತಿಗ್ ಯಾಲ ಉಲ್ಲ ಪನ್ಪುಡ ಚೇತಿನ ನೆನವರಿಕೆದ ಪಾತೆರದ ಒಟ್ಟು ಚವಡಿದ ನನೋರಿ ಬಿನ್ನೇರು.
ಹರಿ ಸುರುಕ.
ಅದು ಅಪ್ಪ ಭಾರತ ಮಾತಿನ ಪಾದಲಿನ ಬತ್ತೊಂದು ವೇದಿಕೆ ಇಪ್ಪನಂಚಿನ ಮಾತಾ ಹಿರಿಯರ ನಕಲ್ನ ಆಶೀರ್ವಾದ ಕೇರೊಂದು ಅಂಚನೆ ಸಮಾನ ವಯಸ್ಕರನ ಮಾತಾ ಸ್ನೇಹನ ಬಯಸೊಂದು ವೇದಿಕೆದ ಮುಂಭಾಗಡಿಪುನ ಈ ಊರ್ದ ಮಾತಾ ಹಿರಿಯಕುಲ ಆತ್ಮೀಯ ಮಿತ್ರರ ನಕಲಂಚನೆ TRISHUL FRIEND'S ರಾಷ್ಟ್ರನೇ ತಿರುಗಿ ತೂಪುನಂಚಿನ ರಾಷ್ಟ್ರೀಯತೆ ಚಿಂತನೆ ಪುಟ್ಟಡಂಡ ಅವು ಖಾಲಿ ಕಲ್ಲಡ್ಕ ಬಂದಿನ ಊರುದ ಅದು ಪುಟ್ಟಿ ಇಜ್ಜಿ ಬದಲಾದ ಐತ ಸುತ್ತಮುತ್ತ ಇಪ್ಪುನ ಊರುದ ಇಂಚಿನ ಏತೋ ಸಂಘಟನೆಲು ಐಕ್ ಶಕ್ತಿ ತುಂಬುದ ಬಂಡ ತಪ್ಪ ಒಂದು ಅಂಚಿನ ರಾಷ್ಟ್ರೀಯತೆದ ಆಧಾರದ ಮಿತ್ತು ಪುಟ್ಟದು ಸಮಾಜಡ್ ಅನೇಕ ರೀತಿಯ ಕಾರ್ಯನ್ಮಂತು ದಿಪ್ಪನಂಚಿನ TRISHUL FRIEND'S RAYAPPAKODI ನೆತ್ತ ಮಾತ ಕಾರ್ಯಾಲಯಗಳ ಸುರುಕಾದಿಯಾನ ಸೊಲ್ಮೆನ ಸಂಧಿಸ ಒಂದು ಇನ್ನಿತ ದಿನ ಈ ಒಂಜಿ ಅದ್ಭುತವಾದ ಒಂಜಿ ಕ್ರೀಡೆದ ಮೂಲ ಆಯೋಜನೆ ಮಂದಿರ. ಈ ಕ್ರೀಡಾಕೂಟಡೆ ನಂಗೆ ಮೆಟ್ಟಲ ರಾಷ್ಟ್ರೀಯತೆನೇ ಬಿಂಬಿಸವನಂಚಿನ ಪ್ರತಿಯೊಂಜಿ ಕಾರ್ಯ ಎಲ್ಲ ನಮ್ಮ ಕಣ್ಣೆದುರುಗು ತೋಜೊಂದುಂಡು. ಅಂಚಾದ ಪ್ರತಿಯೊಂಜಿ ಹಂತಡ್ಲ ತನ್ನ ಮೂಲ ತತ್ವದಾದೊಂಡ ಮೂಲ ಚಿಂತನೆದಾದೊಂಡ ಐನು ಬುಡ್ದು ಕೊರಂದ ಸಮಾಜಡ್ ಬೇಲಮಂತೋ ದಿಪ್ಪುನ ಈ ಸಂಘಟನೆಗೆ ಎನ್ನ ತುಂಬ ಧನ್ಯವಾದ ಸಲ್ಲಿಸುವುದಿಲ್ಲ. ಅಂಚನೆ ನಮ್ಮ ಕಲ್ಲಡ್ಕದ ಪರಿಸರ ತೂವಲಿ ಮೊಸರು ಕುಡಿಕೆ ನಡಪುನಗ ಅನೇಕ ಇತ್ತದ ಟ್ಯಾಬ್ಲೋಲ್ನ ಇತ್ತದ ಪರಿಸ್ಥಿತಿ ಎಂಚ ಪಂಡ ವಾಣಿಜ್ಯೀಕೃತವಾದ ಮಲಮಲ್ಲ ವೇಷ ಮಲಮಲ್ಲ ಮೂರ್ತಿಲಿ ಬರ್ಪಿನಂಚಿನ ಪೊರ್ತುಡು ಈ TRISHUL FRIEND'S ಅಕಲ್ ಖಾಲಿ ಒಂದು ಎಲ್ಲ ಸಾಮಾಜಿಕ ಚಿಂತನೆ ದೆತ್ತದು ಐನ ಪದೊಂದು ಇಡೀ ಮೊಸರು ಗುಡಿಕೆ ಸೇರ್ದಿನಂಚಿನ ಆತ ಜನಕಲ್ಲ ಅಂಚಿ ತೂಪುನಂಚಿನ ಅಂಚ ಮಂದೊಂದು ಇತ್ತಿನಂಚಿನ ಒಂಜಿ ಸಂಘಟನೆ ಇತ್ತಂದ ಅವು TRISHUL FRIEND'S ಬಂಡ ತಪ್ಪ ಒಂದು. ಇತ್ತದ ಸ್ಥಿತಿ ಇಟ್ಟು ಅಂಚ ಮನ್ಪರ ಸಾಧ್ಯ ಇಜ್ಜಿಂಡಲ ಇತ್ತ ಮನ್ಪುನ ಕಾರ್ಯಕ್ರಮ ಇಡ್ಲ ಒಂಜಿ ವಿನೂತನತೆ ಕನಪುನಂಚಿನ ಒಂಜಿ ಪ್ರಯತ್ನನ ನಿರಂತರವಾದ ನಮ್ಮ ನಿರಂತರವಾದ ಒಂದಿಪ್ಪ ಅಂಚಾದ ಆ ಒಂಜಿ ಪ್ರಯತ್ನನ ಈ ಒಂಜಿ ತಂಡ ಕನ ಒಂದುಂಡು ಪಂಡ ತಪ್ಪ ಒಂದು. ಅಂಚಾದ ಈ ಒಂಜಿ ಸಂಘಟನೆ ನನಾತ್ ಸಮಾಜಮುಖಿ ಕಾರ್ಯಾಲಯ ಮನ್ಪಡು ನನಾತ್ ಈ ಭಾಗದ ಯುವಕರನ್ನು ರಾಷ್ಟ್ರೀಯತೆದ ಚಿಂತನೆನ ಜಿಂಜವನಂಚಿನ ಬೇಲೆನ ಮನ್ಪಡು ಪನ್ಪಿನ ಪಾತ್ರ ಒಂದು ಗೋಪಾಲ್ ವಲ್ಲೇರು ಪರಿಚಯ ಮನ್ಪುನ ಗೊಂಜಿ ಪಾತ್ರ ಪಂಡೇರು ಅದ್ಭುತ ಸಂಘಟಕೆ ಅಂಚ ಪಂಡೇರು. ಅಂಚಿನ ಅದ್ಭುತ ಸಂಘಟನೆ ಮನ್ಪೊಡಂಡ ಅಂಚಿನ ಅನುಭವಸ್ಥರ್ನ ಸಲಹೆ ಸೂಚನೆಲೆ ನಂಗೆ ಕಾರಣ ಅಂದು ಪನುಲಿ. ದಯಪಂಡ ಯಾನ ಕಡೇಶ್ವರ ನಿರಂತರವಾದ ಕಬಡ್ಡಿದ ಆಯೋಜನೆ ಮಂತೊಂದುಲ್ಲ ಪಂಡ ಆರು ಆರು ಅಂಚಿನ ಅಕಲ ಮಾತ ಕೆಲವು ಜೋನಿಯರು ಅಕಲ್ನ ಬೇಲೆನ ಬುಡ್ದು ಕಡೇಶ್ವಾಲಯ ಮುಟ್ಟ ಬತ್ತದ ಐಕ್ ಬೋಡಾಪುನಂಚಿನ ಒಂಜಿ ವ್ಯವಸ್ಥೆನ ಮಂತು ಕೊರ್ದು ಇಡೀ ರಾತ್ರಿ ನಮ್ಮೊಟ್ಟಿಗೆ ಉಂತುದು ನಮಕ್ ಬೆರಿಸಾಯದ ಕೊಡ್ತಿರು ಪಂಡ ಆ ಒಂಜಿ ಅಕಲ್ನ ಕಾರ್ಯನ ಯಾನು ಏಪಗಲ ನೆನಪು ದೀಪ. ಅಂಚನೆ ಎನ್ನ ಪ್ರಕಾರ ಕರಿನ ಸಲ ನಡತ್ತಿನಂಚಿನ ಮ್ಯಾಚ್ TRISHUL FRIEND'S ಪುದರ್ಡ್ ಅತ್ತಂಡಲ ಮುಲ್ತನೆ ಜವನಿಯರು ಬತ್ತು ಸೇರೊಂದಿರುന്ന ಅಧ್ಯಕ್ಷರು ಸೇರು ಬತ್ತಿನ ಜನಕ್ಕೆ ನೆನಪುಂಡು. ಅಂಚಾದ ಮುಕುಲು ಬತ್ತದ ನಮ್ಮೊಟ್ಟಿಗೆ ಸೇರೊಂದಿತ್ತೇರು ಪನ್ಪಿ ನಾವು ಎಂಕ್ ನೆನಪುಂಡು. ಅಂಚಾದ ನನಾತ್ ಕ್ರೀಡಾ ಕ್ಷೇತ್ರಡ್ಲ ಮಾತಾ ಕ್ಷೇತ್ರಡ್ಲ ಒಂದು ದುಂಬುಪಾಡು ಅಂಚನೆ ಮಾತಾ ರೀತಿಡ್ಲ ಈ ಸಂಘಟನೆಗೆ ಸಂಘಟನೆ ದುಂಬುದ ಕಾರ್ಯಲೆಗ್ಲ ನಮ್ಮ ನಮ್ಮ ಕೈದಾಪನ ಸಹಕಾರ ಮನ್ಪವನೊಂದು. ಅಂಚನೆ ಇನಿ ಗೋಪಾಲನ್ನ ಪನ್ನಾಗ ನಿಜವಾದ ದೂರದ ಊರದ ತಂಡಲೆಗೆ ಆರಂಭದ ಶೋ ಮ್ಯಾಚ್ ಅವಕಾಶ ಕೊರ್ದಿಜ್ಜಾಂಡ್. ಅಂಡ ಕಡೇಶಿವಾಲ ನಂಗಲ ಮಿತ್ತ ಪ್ರೀತಿಡ್ ಆ ಆರಂಭದ ಶೋ ಮ್ಯಾಚ್ ಎಂಗ್ಲಿಗೆ ಒಂಜಿ ಅವಕಾಶ ಕೊಡ್ತು ಎಂಗ್ಲದ ಪ್ರೀತಿ ತೋಜದೇರು. ಅಂಚಾದ ಎಂಗಲ್ಡ 55 ಕೆಜಿದ ಟೀಮ್ ಇಜ್ಜಿ ನಿಜವಾದ ಅಜಿಪ 55 ಕೆಜಿದ ಟೀಮ್ ಇಪ್ಪನೆ. ಆಂಡಲ ಇತ್ತನ ಜನನ ಪಾಡು ಒಂದು ಎಂಗ್ಲ ಇಡೆಗೆ ಬೋಡು ಪುತ್ತೂರುಡು ಮ್ಯಾಚ್ ಇತ್ತಂಡಲ ಅಡೆ ಬೋಬುಜ ಇಡೆಗೆ ಬರುಡು ಮನ್ಮನ ದೃಷ್ಟಿಡ್ ಮಾತಾ ಜವನಿಯರು ಬತ್ತು ಮೂಲ ಒಟ್ಟಿಗೆ ಕುಲೊಂದೇರು. ಅಂಚಾದ ನಮ್ಮ TRISHUL FRIEND'S ಮಾತಾ ಕಾರ್ಯಡ್ಲ ಜೊತೆ ಅದುಲ್ಲ.
ತ್ರಿಶೂಲ್ ದಾಖಲು ಎಂಚಿನ ಕಾರ್ಯಕ್ರಮ ಮಂದಿರ ನನದಾದ ಮನ್ಪೊಂದುಲ್ಲೆರು ಅಕ್ಲನ ವಿಶೇಷ ದಾದ ಬಣ್ಣದ ಮಾತಾರಿಕಲ ಸಾಧಾರಣ ಇತ್ತ ತಿಳುವಳಿಕೆ ಬೈದರು. ಅಂಚೆ ನಡ್ದಾರ ಎಂಕು ವಿಶೇಷವಾದ ಪನೀರ್ದಾಲ ಇಜ್ಜಿ ಯಾನ್ ಈತ ಬನಡಿ ಈತ ಈತ ಮಟ್ಟ ಮಂತಿನ ಕಾರ್ಯಕ್ರಮಡು ಈತ ಪುಗರ್ತ ಬೈದರು. ನನ್ನ ಮಿತ್ತುಗಳ ನೇಡ್ದಲ ಬೊರ್ಲುದ ಪ್ರೋಗ್ರಾಮ್ ಮಾತ ಆ ಒಂದು ಉಪ್ಪಾಡೆ ಪಂಡದು ದೇವರ ನಟ್ಟದು ರಡ್ಡು ಪಾತ್ರ.
TRISHUL FRIEND'S the ಮಾತ ಅಭಿಮಾನಿಗಳ ನಮಸ್ಕರಿಸೊಂದು ಇನಿ ನಮ್ಮ TRISHUL FRIEND'S the 20ನೇ ವರ್ಷದ ಸಂಭ್ರಮಾಚರಣೆ ಉಲ್ಲ. ತ್ರಿಶೂಲ್ ಇನಿ ಮಲ್ಲ ಆತನು 20 ವರ್ಷ ಒಂದು ಬರ್ತೇನೆ ಜವಾಬ್ದಾರಿ ಬೈತೇನೆ. ಆಂಡ ಜವಾಬ್ದಾರಿಯುತವಾಯಿನ ಕೆಲಸ ಈತ್ನೆಡ ಮಲ್ತೊಂದುಲ್ಲೇರು. ನನಾತ್ ಜವಾಬ್ದಾರಿಯುತವಾಯಿನಂಚಿನ ಕೆಲಸ ಈ ಸಮಾಜದ ಮಲ್ಪಡು ಬಂದು ಶುಭ ಹಾರೈಕೆ ಮಲ್ತೊಂದು ತ್ರಿಶೂಲ ಸೇವೆ ಕ್ರೀಡೆ ಅಂಚನೆ ರಾಷ್ಟ್ರೀಯತೆ ಮೂಜಿ ಧ್ಯೇಯಂದಿ ಒಂದು ತ್ರಿಶೂಲಗೊಂಜಿ ಅರ್ಥಗೊರ್ನೆಂಚಿನೊಂಜಿ ಸಂಘಟನೆ ಇತ್ತಂದ ಅವು TRISHUL FRIEND'S Kalladka.
ಖಂಡಿತವಾದಲ ನಮ್ಮ ಕೂಟಗೆ ಮಾರ್ಗದರ್ಶಕರ್ಲ ಆದ ನಮ್ಮ ಕೂಟದ ಪೆರಿನಿರಿಲ ಆದ ಕೂಟದ ಜವನಿಯರಿಗೆ ಮಾರ್ಗದರ್ಶನ ಕೊರಂದು ವಿವೇಕಾನಂದ ವಿದ್ಯಾವರ್ಧಕ ಸಂಘ ಪುತ್ತೂರು ನೆತ್ತ ಕುರ್ಕರ್ಲು ಆದ ನಮ್ಮೊಟ್ಟಿಗೆ ಪಾಲ್ಪಡೆಯವರು ಶ್ರೀಯುತ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕಜ್ಜಿ. ಖಂಡಿತವಾದಲ ಇರೆಲ್ಲ ಈ ಪೊರ್ತುಡು ಚಾವಡಿದ ಕಟ್ಟುಬಟ್ಟು ಬಾರಿ ಬೋಕೆಡು ಎದ್ಕೊನೊಂದುಲ್ಲ. ಶ್ರೀಯುತರಿಗೆ ಗೋಪಾಲ್ ಬಲ್ಯಾಯ ಬೇರೆ ಪುಗಿಲ್ಗೊಜ್ಜಿ ಶಾಲನು ಪಾಡ್ದು ಈ ಪೊರ್ತುಡು ಚಾವಡಿದ ಕಟ್ಟುಬಟ್ಟು ಬಾರಿ ಬೋಕೆಡು ಎದುಕೊನೋಡು ಪಂಡದು ಭಿನ್ನೈತದಲ್ಲ.
ಕಲ್ಲಡ್ಕಡು ಒಂಜಿ ನಲ್ಪರ್ದು ಐವ ಸಂಘಟನೆ ಲುಪ್ಪು. ಆ ನಲ್ಪ ಐವ ಸಂಘಟನೆಗಳ ಸ್ಫೂರ್ತಿ ಏರೆಂದು ಕೇಂಡ ಅವು ಎಂಗ್ಲೆನ ಡಾಕ್ಟರ್ಸ್ ಯಾನು ಬಾರಿ ಪೆರ್ಮೆಡ್ ಬನೊಂದಿಲ್ಲ. ಅರ್ನ ಸ್ಫೂರ್ತಿ ಎಂಗ್ಲೇನು ಈ ಸಂಸ್ಥೆಲ ಕಟ್ಟರೆ ಕಾರಣ ಅಂತ ಬಂದು ನಾನು ಈ ಸಂದರ್ಭ ಅಂತೆ. ಅಂಜನೆ ಶ್ರೀರಾಮ ವಿದ್ಯಾ ಕೇಂದ್ರದ ವಿದ್ಯಾರ್ಥಿಗಳೇ ಎಂಗ್ಲೇಡ್ ಒಂಜ ಆತ್ ಎಂಗ್ಲೊಟ್ಟಿಗೆ ಒಪ್ಪು ನೀಡಿದವರ ಗ್ರಾಮೀಣ ಪರಿಸರಡು ಇತ್ತೆ ಶಿಕ್ಷಣದ ಕೊರತೆ ಇಜ್ಜಿ, ಶಿಕ್ಷಣ ಫ್ರೀ ಆದ ಕೈಗೆ ತಿಕ್ಕುಂಡು. ಇನಿ ದುಡ್ಡು ಕೊಡ್ದು ಪರ್ಚೇಸ್ ಮಲ್ಪುನಂಚಿನ ಸಂದರ್ಭ ಶಿಕ್ಷಣ. ಆಂಡ ಒಂಜಿ ಟೈಮುಡು ದುಡ್ಡು ಕೊಡ್ನಲ ಶಿಕ್ಷಣ ತಿಕ್ಕಂದಿನ ಪೊರ್ತು. ಕಲ್ಲಡ್ಕದಂಚಿನ ಗ್ರಾಮೀಣ ಪರಿಸರ ಶೈಕ್ಷಣಿಕ ಕ್ರಾಂತಿನ ಮಲ್ತಿನ ಏರೆಂದು ಕೇಂಡ ಅವು ನಮ್ಮ ಡಾಕ್ಟರ್ ಜಿ. ಆ ಕಾರಣಕ್ಕೆ ಯಾನಾರಿಗೆ ಏಪಲ ಎಂಕುಲು ತ್ರಿಶೂಲ್ದಕ್ಲು ಏಪಲ ಎಂಕುಲು ಅಬಾರಿ ಆದುಪ್ಪ. ಗ್ರಾಮೀಣ ಪರಿಸರ ಶಿಕ್ಷಣದ ಕ್ರಾಂತಿ ಮಾತ್ರ ತಂದೆ ಐಟ್ ರಾಷ್ಟ್ರೀಯ ಚಿಂತನೆದೊಟ್ಟಿಗೆ ಶಿಕ್ಷಣ ಕೊಡ್ದು ಇಡೀ ಕರ್ನಾಟಕ ರಾಜ್ಯದ ಬಾರಿ ಮಲ್ಲ ಕನ್ನಡ ಮಾಧ್ಯಮ ಶಾಲೆ ಒವ್ವೊಂದು ಕೇಂದ್ರ ಅವು ಆರು ಸ್ಥಾಪನೆ ಮತ್ತಿನ ಶ್ರೀರಾಮ ವಿದ್ಯಾ ಕೇಂದ್ರ. ಅಂಚಾದ ಎಂಕ್ಲೆ ಮಾತೆರ್ಲ ಹಿರಿಯರು ಮಾರ್ಗದರ್ಶಕರು ಈ ಪೊರ್ತುಡು ಈ ಸಂದೇಶ ನಿಕ್ಲೆಗ್ ಪಟ್ಟೊಂಡು ಮನ್ಪುನ ಆಸೆಡ್ ಇನ್ನೇನು ಭಿನ್ನ ಮಲ್ದೆ ಶ್ರೀಯುತ ಡಾಕ್ಟರ್ ಜಿನ್ ಇನ್ನಿತ ಕೂಟಗ ಉಡಲ್ ದಿಂಜಿದ ಮೊಕೆಡೆತ್ಕೊಂಡು.
TRISHUL FRIEND'S ಅಕಲ್ ನಡಪಾವನಂಚಿನ 20ನೇ ವರ್ಷದ ಕಬಡ್ಡಿ ಪಂದ್ಯಾಟ ಆಯ್ತಾ ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆ ಮೇಲೆ ಮಿತ್ತಿಪ್ಪುನಂಚಿನ ಮಾತ ಗಣ್ಯಾತಿ ಗಣ್ಯಲೆ, ಮಾತ ಅಭಿಮಾನಿಲೆ, ಕಬಡ್ಡಿದ ಅಭಿಮಾನಿಲೆ, ಹಿರಿಯರಿಂಚಿನ ಪಾತ್ರೆ ಗೊತ್ತಿಜ್ಜಿ, ಪಾತ್ರನ ಪಿರ ಐನೇ ಪಾತ್ರೆ ನಂಗೆ ಗೊತ್ತಿಜ್ಜಿ ಎಂಕ್ಲೆ. ಒಂದೊಂಜಿ ನಮ್ಮ ದೇಶದ ಒಂಜಿ ಗೊಬ್ಬೊಂದು, ನಮ್ಮ ಮಣ್ಣದ ಗೊಬ್ಬೊಂದು. ಐನ ಪಣೀತ್ ವ್ಯಾಪಾರ ಮಲ್ಪೆರೆಗೋಸ್ಕರ ಐನ ಮ್ಯಾಟ್ ಶುರು ಮಲ್ತಿದ್ದೆ ರೀತಿ. ಅದು ನಿಜವಾದ ಮ್ಯಾಟದ ಗೊಬ್ಬತ್ತವು, ಅವು ಮಣ್ಣದ ಗೊಬ್ಬು. ಮಣ್ಣದೊಟ್ಟಿಗೆ ಮಣ್ಣು ಪಂಡ ನಮ್ಮ ಅಪ್ಪೆ ಎನ್ನುಗ್ರಹಿತನು ಅಪ್ಪೆನ ತುಟೆತ್ತ ಮಿತ್ತು ಪುರಿಲ್ನ ವಾ ಸಂತೋಷ ಕೊರ್ಪುಂಡೋ ವಾ ನೆಮ್ಮದಿ ಕೊರ್ಪುಂಡೋ ಅಂಚನೆ ಈ ಮಣ್ಣಡು ನಮ್ಮ ಗೊಬ್ಬನಾಗ ತಿಕ್ಕುನಂಚಿನ ಒಂಜಿ ಭಾವನೆ. ಅದಕ್ಕೋಸ್ಕರ ಮಣ್ಣದೊಟ್ಟಿಗೆ ನೇರವಾದ ಸಂಪರ್ಕ ದೀಪುನಂಚಿನ ಒಂಜಿ ಗೊಬ್ಬೊಂದು. ರಡ್ನೇದ ಸಾಮಾನ್ಯ ಬೇತೆ ವಾ ಕ್ರೀಡೆ ಇಲ್ಲ, ಆ ಕ್ರೀಡೆದ ಪುದರ್ ಪಂಡದು ಗೊಬ್ಬಿಯರಿಚ್ಚಿ ಅಂಡಂದೆಟ್ಟು ಕಬಡ್ಡಿ ಕಬಡ್ಡಿ ಪಂಡದೇ ಗೊಬ್ಬುಡುಂದೆಟ್ಟು. ನಾನೊಂಜಿ ಮಾತ ಒರಿ ಒರಿಯೇ ಗೊಬ್ಬುನಂಚಿನ ಆಟಲಿತ್ತುಂಡ ಅಂದೆಟ್ಟು ಕೈ ಕೈ ಪತ್ತದ ಗೊಬ್ಬುನಂಚಿನ ಆಟ. ನನೊಂಜಿ ಮಣ್ಣದ ಆಟ ಅಂದಾಗಿ ಪನ್ಪುನ ಮಂಡ ಗೊಬ್ಬುಂದಾಗಿ ಪನ್ಪುನ ಮಂಡ ಇಡೀ ಜಗತ್ತಿನ ನಂಗೆ ಮಾತ್ರ ಒಂಜಿ ಕಲ್ಪನೆ ಪುಣೆ ನರಮಾನಿ ಸೈತಂಡಲ ಪಿರ ಪುಟ್ಟುದು ಬರ್ಪಿ ಪುನರ್ಜನ್ಮದ ಒಂಜಿ ಕಲ್ಪನೆ ಪುಣೆ ನಂಗೆ ಮಾತ್ರ. ಅದಕ್ಕೋಸ್ಕರ ಮೂಲ ಕಬಡ್ಡಿ ಇಡ್ಲ ಏರಾಂಡೋರಿ ಬಾದಂಡು ಬಂಡ ಔಟ್ ಆಯಿಂದಾಂಡ ಆಯ್ ಪಿರ ಪುಟ್ಟುದು ಬರ್ಪಿ.
ಅವು ಬೇತವಾಗ ಬಿಡ್ಲೈಚಿ. ಅದಕ್ಕೋಸ್ಕರ ಅಂಚಿನ ದೇಶೀಯ ಸ್ವದೇಶಿ ಒಂಜಿ ಗೊಬ್ಬು ಒಂದು ಸತ್ತಿದ ಗೊಬ್ಬು, ದಮ್ಮದ ಗೊಬ್ಬು. ಈತ ಮ್ಯಾಟ್ ಬತ್ತಿ ಬುಕ್ಕ ದಮ್ಮಲ ಇಜ್ಜಿ, ದಮ್ಮಲ ಪೋತುಂಡು. ಅನ್ನ ನಮ್ಮ ಗೊಬ್ಬುಲು ಎಂಚ ಪಂಡ ಅವು ದಮ್ಮದ ಗೊಬ್ಬು, ಶಕ್ತಿದ ಗೊಬ್ಬು, ಕೌಶಲ್ಯದ ಗೊಬ್ಬು, ಒಂಜಿ ಚತುರತೆದ ಗೊಬ್ಬು. ಅಂಚಿನ ಒಂಜಿ ಗೊಬ್ಬುನು ಗ್ರಾಮೀಣ ಪ್ರದೇಶದ ಕೊಂಡತ್ತದು ಜವನರಿಗೆ ಒಂಜಿ ತಾಕತ್ತನ್ನು ನಿರ್ಮಾಣ ಮಲ್ಪನಂಚಿನ, ಛಲ ನಿರ್ಮಾಣ ಮಲ್ಪನ, ಹೋರಾಟ ನಿರ್ಮಾಣ ಮಲ್ಪನಂಚಿನ, ಒಂಜಿ ಭಾವನೆಯನ್ನು ಜಾಗೃತ ಮಲ್ಪನಂಚಿನ ಒಂಜಿ ಕಬಡ್ಡಿ ಪಂದ್ಯಾಟ 55 ಕೆಜಿರ್ದು ತಿರ್ತದಕ್ಕಲ್ಲ ಹೊನಲು ಬೆಳಕಿನ ಕಾರ್ಯಕ್ರಮ. ಈ ಸಮಯದ ಗೊಬ್ಬರ ಬರಿ ಎಡ್ಡೆ ದುಂಬುದ ಪೆಟ್ಟುದಾಲ ಇಜ್ಜಿ. ಒಂಜಿ ತಂಪಾಯಿನಂಚಿನ ಚಂದ್ರನ ಬೊಲ್ಪುಂದು ಪನ್ಪೇರಿ ಅಂಡ ಚಂದ್ರನೇ ಇಜ್ಜಿ ಅಂಡಲ ಇತ್ತದ ಕರೆಂಟ್ದ ಲೈಟ್ ಮಾತ ಚಂದ್ರ ಲೆಕ್ಕ ಚಂದ್ರನ ಬೊಲ್ಪುದ ಲೆಕ್ಕ ಬೂರುಂಡು. ಅದಕ್ಕೋಸ್ಕರ ಹೊನಲು ಬೆಳಕಿನ ಒಂಜಿ ಕ್ರೀಡೆ ಇನ್ನು ನಡಪುನ ನಾನು ಪನಿ ಬರ್ತದೆ ಸುರುವಾಪುಂಡು ಮಾತೆಲ್ಲ ಕಾತು ಕುಲ್ಲಿದ್ದೇನೆ ತೋಜುಂಡು. ಮಸ್ತ್ ಜನಕ್ಕೆ ತೋಜಿ ಏತು ಭಾಷಣ ಮಲ್ಪೇರು ಅಂಚ ಭಾಷಣ ಹೆಚ್ಚು ಮಲ್ಪುಜಿ. ಕಾರ್ಯಕ್ರಮ ಯಶಸ್ವಿ ಅವಡು. ಏತಿ ಟೀಮ್ ಬೈದುಂಡು? ಇರುವ ಟೀಮ್ ಬೈದುಂಡು. ಎಲ್ಲ ಮಧ್ಯಾಹ್ನ ಮುಟ್ಟ ಹಾಪುಂಡ ಕಾಂಡ ಹಾಪುಂಡ ಎಲ್ಲ ಕಾಂಡ ಹಾಪುಂಡ ತೊಂದರೆ. ಗೊಬ್ಬನಾಗ ಒಂಜಿ ಸ್ಪೋರ್ಟ್ ಸ್ಪಿರಿಟ್ ಅನ್ನು ಪನ್ಪೇರು. ಪಣ್ಣಗ ಮುಲ್ತುತ್ತೋರಿ ಆಮೇಕ್ ಆಕ್ರಮಣ ಮಲ್ಪೆರೆ ಪೋಪಿ ಆಕ್ರಮಣದ ಶೈಲಿ ಪೋಡು ಐಟ್ ಪ್ರಶ್ನೆ. ಪೋದು ಬನ್ನಾಗ ಒಂಜಿ ಪಾಯಿಂಟ್ ತೆತ್ತೊಂದು ಬರೋಡು ಪಂಡ ಒರಿಯನ ಔಟ್ ಮಲ್ತು ಬರೋಡು ಅಂದು ಆಲೋಚನೆ ಮಲ್ತಡೆ ಪೋಪುನೆ. ಆತನೇ ಆಯಕ ಆತೋ ನಿಪ್ಪೆ ಮೇನ್ ಪತ್ತದ ಉಲೈ ಪಾಡೋಡು. ಪತ್ತದ ಉಲೈ ಪಾಂಡ ಇಂಬೆ ದಾಲ ಬೇಜಾರ ಮಲ್ಪರಿ ಬೆಲ್ಲಿ ಇಂಬೆ ಔಟ್ ಆಂಡಲ ಇಂಬೆ ಅಕಲ್ನ ಮಿತ್ತು ದ್ವೇಷ ಸಾಧನೆ ಮಲ್ಪರೆ ಬಲ್ಲಿ ಅಂಡ ಆಯ್ತ ಅರ್ಥ ನೆಕ್ ತರೆಬಾಗದುಂಟು ಪನ್ಪುನ ಇಜ್ಜಿ. ನಾನೊಂದ್ಸತಿ ನಿನ್ನ ಔಟ್ ಮಲ್ಪೆ ಯಾನ್ ಪಿರ ಒಂಜಿ ಪಾಯಿಂಟ್ ಕೊಂಡರ್ಪೆ ಪನ್ಪುನ ಛಲಟ್ಟಿ ಗೊಬ್ಬುನಂಚಿನ ಒಂಜಿ ಕಾರ್ಯಕ್ರಮ. ಅದಕ್ಕೋಸ್ಕರ ಪಣೀತ ಅಂಚಿಂಚು ವ್ಯತ್ಯಾಸ ಆಯರ ಬಲ್ಲಿಂದ ರೆಫರಿ ನಕಲು ಮಾತಾಡ್ಪೇರಿ, ತೀರ್ಪುಗಾರರು ಮಾತಾಡಿಪೇರಿ. ಆ ತೀರ್ಪುಗಾರನ ಪಾತೆರೆಗೆ ಮನ್ನಣೆ ಕೊರುದು ದಾಲ ಗಡಿಬಿಡಿ ಇಜ್ಜಂದೆ ಈ ಗೊಬ್ಬುನ ನಮ್ಮ ಗೊಬ್ಬುಡು ಅಪ್ಪೆ ಭಾರತಿಗಿಂದ ಸಮರ್ಪಣೆ ಮಲ್ಪೊಡು. ಅಂಚಿನ ಒಂಜಿ ಕಾರ್ಯಕ್ರಮ ಯಶಸ್ವಿ ಕಡೆ ಗೋಪಾಲ್ ಬಲ್ಯಾರನ ನೇತೃತ್ವದ ನಡಪುನ ತ್ರಿಶೂಲ ತ್ರಿಶೂಲ ಪಂಡ ಶಕ್ತಿದ ಒಂಜಿ ಗುರ್ತವು ತ್ರಿಶೂಲ ಪಂಡ. ಅಂಚಿನ ಕಾರ್ಯಕ್ರಮ ಯಶಸ್ವಿ ಆವಡ್ ಪಂಡದು ನನ್ನ ಪಾತಿನಂತ ಒಂದೇ ಮಾತು.
ಬಂದಲೆ ಶ್ರೀಯುತ ಸುಧಾಕರ್ ಕಾರ್ಕಳ ಮೇರೆ ತ್ರಿಶೂಲ್ ಫ್ರೆಂಡ್ಸ್ ಲೋಗೋ ಮಲ್ತು ಕೊರ್ನಾರ್. ಸ್ಟೇಜ್ the ಎಡತ ಮರ್ಗಿಲ್ದ ಮಿತ್ತು ತೋಜಿನಂಚಿನ ತ್ರಿಶೂಲ್ದ ಲೋಗೋ ಐನ ಡಿಸೈನ್ ಮಲ್ತು ಕೊರ್ನಾರು ಶ್ರೀಯುತ ಸುಧಾಕರ್. ಇನಿ ಎಕಡ ಪಂಡಿಲಕನೆ ಇನಿ ಎಐ ಯುಗ ಕಾರ್ಕಳದ ಯುವ ಪ್ರತಿಭೆ ಮೇರೆಗೆ ತ್ರಿಶೂಲ್ ಫ್ರೆಂಡ್ಸ್ ಹಿಡಿದು ಒಂಜಿ ಎಲ್ಲ ತಮ್ಮನ ಬಲ್ಮನ. ಎಂಗ್ಲೆ ಸ್ಪಂದನೆ ಕೊರ್ಪೇರು. ಕೋರ್ಟು ಕಚೇರಿ ಹೋಗಿತ್ತನಲ್ಲ ಸ್ಪಂದನೆ ಕೊರ್ಪುನಾರು ಅರೆಗೆ ಉಡಲ್ ತಿಂದು.
ಅಣ್ಣ ಇದೆಲ್ಲ ಈ ಪೊರ್ತುಡು ಚಾವಡಿಡು ಮೋಕೆಡಿ ಎದುಕೊನೊಂದು ಇದ ರಡ್ಡು ಪಾತಿರಗಾದ ಎಗುಲು ಕಾತೋದಿಲ್ಲ.
ಮೂಲು ಸೇರಿದ ನಂಚಿನ ಈ ಕಬಡ್ಡಿನ ತೀರ ಬೈದ ನಂಚಿನ ಊರ್ದ ಪರ ಊರ್ದ ಮಾತ ಬಂದುಲೆ ಕಬಡ್ಡಿ ಗೊಬ್ಬುದು ಜನಕೊಲೆಗೆ ಮನರಂಜನೆ ಕೊರ್ರೆಗೆ ಬೈದ ನಂಚಿನ ಬೇತೆ ಬೇತೆ ತಂಡದ ಆಟಗಾರರ ಬಂದುಲೆ ತ್ರಿಶೂಲ್ ಫ್ರೆಂಡ್ಸ್ದ ಈ ಸಂಘಟನೆದ ಅಧ್ಯಕ್ಷರೇ, ಮಾತ ಪದಾಧಿಕಾರಿನಕ್ಲೆ, ಸದಸ್ಯರನಕ್ಲೆ, ಮಿತ್ರರೇ, ಬಹುಶಃ ನೆಡ್ದು ಪಾತ್ರನಕಲ್ ಕಬಡ್ಡಿದ ಬಗ್ಗೆ ಬೊಕ್ಕ ತ್ರಿಶೂಲ್ ಫ್ರೆಂಡ್ಸ್ದ ಕಾರ್ಯಚಟುವಟಿಕೆದ ಬಗ್ಗೆ ಮಸ್ತ್ ಪಾತಿರ್ದೇರೆ. ಬಹುಶಃ ಮಾತಿರಲ್ಲ ಏಪ ಗೊಬ್ಬು ಶುರು ಆಪಡಪ್ಪ ಕಬಡ್ಡಿ ಒಂಜಿ ಪಣಿ ತೂದು ಪೋಕ ಒಂಜಿ ಅರ್ಧ ಗಂಟೆ ಬೊಕ್ಕ ನಿದ್ರೆ ಮಲ್ಪುಗ ಅನ್ಬಂಡದು ಕಾತೊಂದುಪ್ಪನಂಚನೆ ಹೊರತು.
ಬಹುಶಃ ಕಬಡ್ಡಿ ಪಂಚ ಅಂದ್ ಬಗ್ಗೆ ಡಾಕ್ಟರ್ ಬಾರಿ ಪೊರ್ಲುಡು ಬಂಡೆ. ಕಬಡ್ಡಿ ಗೊಬ್ಬಂದು ಬಂಡ ಈ ಮಣ್ಣುಡು ಈ ಮಣ್ಣದ ಪರಿಮಳನ ಜೊತೊಂದು ಗೊಬ್ಬು ನಂಚಿನ ಒಂಜಿ ಗೊಬ್ಬು ಮಣ್ಣದ ಈ ಮಣ್ಣಿಗೆ ಭಾರಿ ಅತ್ಯಂತ ಸಂಬಂಧ ಉಪ್ಪುನಂಚಿನ ಒಂಜಿ ಗೊಬ್ಬು ಕಬಡ್ಡಿ. ಬೇತೆ ಮಾತ ಗೊಬ್ಬು ಬೇತೆ ಬೇತೆ ರೀತಿಡ್ ತೂಂದುಲ್ಲ ನಮ್ಮ. ಆಂಡ ಕಬಡ್ಡಿ ಒಂಜಿ ಗ್ರಾಮೀಣ ಪ್ರದೇಶಡು ದುಂಬು ಗ್ರಾಮೀಣ ಪ್ರದೇಶದ ಜವನೀರು ಗೊಬ್ಬೊಂದಿತ್ತಿನಂಚಿನ ಗೊಬ್ಬು ಇನಿಯು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟ ಮುಟ್ಟಾಗಿ ಕಬಡ್ಡಿ ಪೋತುಂಡು. ಅಂಚಿತ್ತನ ಒಂಜಿ ಗೊಬ್ಬನು ಏನೇ ಶುರುವಾದ ಬಹುಶಃ TRISHUL FRIEND'S ಆಗಲಿ ಶುರುವಾದ ಈ ಒಂಜಿ 20ನೇ ವರ್ಷದ ಈ ಸಂದರ್ಭಡು ಆಯೋಜನೆ ಮಲ್ತಿದ್ದಾರೆ. ಪ್ರಾರಂಭಡೆ ಗೋಪಾಲ್ ಬಲ್ಲೆಯರ್ ಪಂಡರ್ ಈ TRISHUL FRIEND'S ಪನ್ಪುನಂಚಿನ ಸಂಘಟನೆ ದಾಯಕ ತಯಾರಾಂಡು ಪನ್ಪುನತ ಬಗ್ಗೆ ಆರ್ ಬಾರಿ ಪೊರ್ಲುಡು ನಮ್ಮ ದುಂಬುಡು ದಿಯರೈ. ಬಹುಶಃ ಹಿರಿಯಾಕಲು ಮಾತು ಪನ್ಪೇರು ಜವನೇರು ಸರಿ ಇಜ್ಜೇರಪ್ಪ, ಜವನೇರು ಮಾತ ಜವನೇರು ಸಾದಿ ತಪ್ಪುರೇನು, ಜವನೇರು ಸರಿ ಇಜ್ಜೇರು, ಜವನೇರು ಸಾದಿ ತಪ್ಪುರೇನು, ಜವನೇರು ಓಲು ಸಾದಿ ತಪ್ಪುರು ಅಕ್ಲನ್ ತಪ್ಪು ಸಪ್ಪಂದಿಲಕ ಮಲ್ಪೆರಗೆ ಇಂಚಿತ್ರ ಸಂಘಟನೆ ಒಪ್ಪನೆ. ಜವನೇರನ ಸರಿದಾರಿ ಸಾದಿ ಕನವಡು, ಜವನೇರು ಬೇತೆ ಬೇತೆ ಹಾಲು ಅಭ್ಯಾಸಡು ಪೋಯರ ಬಲ್ಲಿ ಅಂಚಿತ್ರ ಕೂಟೋಡು ಸೇರೋನೇರ ಬಲ್ಲಿ ಅಂಚ ಎಡ್ಡೆ ಕೂಟೋಡು ಸೇರೋಣದು ಊರುಗಾಪುನಂಚಿನ ಎಡ್ಡೆ ಕೆಲಸ ಮಲ್ಪೊಡು ಪನ್ಪಂಚಿನ ಆ ಒಂಜಿ ರಾಷ್ಟ್ರೀಯ ಚಿಂತನೆ ದೀವೊಂದು ರಾಷ್ಟ್ರ ಸಮರ್ಪಿತವಾದಂಚಿನ ಕೆಲಸ ಕಾರ್ಯಗಳನ್ನು ಮಲ್ಪೊಡು ಪನ್ಪಂಚಿನ ಭಾವನೆಡಿ ತಯಾರಾಯಂಚಿನ ಈ ಒಂಜಿ TRISHUL FRIEND'S ಸಂಘಟನೆ ಬಹುಶಃ ಇನಿ ವರ್ಷದ ವರ್ಷ ಹೆಚ್ಚೆಚ್ಚು ಜವನರನ್ನು ಸೇರ್ಸೋಣ ಮುಖಾಂತರ ಬೇತೆ ಬೇತೆ ಕಾರ್ಯಕ್ರಮವನ್ನು ಮಲ್ಪನದ ಮುಖಾಂತರ ಅವು ಕಲ್ಲಡ್ಕದ ಬಾರಿ ವೈಭವದ ವೈನಂಚಿನ ಮೊಸರು ಕೊಡಿಕೆ ಉತ್ಸವಡು ಸ್ತಬ್ಧ ಚಿತ್ರವನ್ನು ಮಲ್ತದೆ ಜನಕುಲಿಗೆ ಮನೋರಂಜನೆ ಕೊರ್ಪುನಂಚಿನ ಕಾರ್ಯಕ್ರಮ ದಿಪ್ಪು. ಬೇತೆ ಬೇತೆ ಕಷ್ಟಡು ಪುನಕಲಿಗೆ ಆ ಕಷ್ಟಗೂ ನೆರಳಾದ ಅಕಲ್ನ ಬೆರಿಸಾಯದು ಅಂಚಿನ ಕಾರ್ಯಕ್ರಮ ದಿಪ್ಪು. ಕಲ್ಪನಂಚಿನ ಜೋಕುಲಿಗೆ ವಿದ್ಯೆಡ್ದು ವಂಚಿತರಾಯರ ಬಲ್ಲಿ ಪನ್ಪುನ ದೃಷ್ಟಿಡ್ ವಿದ್ಯೆಗೂ ಸಂಬಂಧಪಟ್ಟದು ಅಕಲಿಗೆ ಸಹಕಾರ ಮಲ್ಪುನಂಚಿನ ಕೆಲಸ ಕಾರ್ಯಗಳು ಅದಿಪ್ಪು. ಒಂದು ಮಾತ ಇನಿ ಒಂಜಿ ಅತ್ಯಂತ ಒಂಜಿ ಪ್ರಾಮುಖ್ಯವಾದ ಕಾರ್ಯಕ್ರಮಲು ಈ ಒಂಜಿ ಸಂಘಟನೆ ಮಲ್ತೊಂದುಂಡು. ಭಾರಿ ಸಂತೋಷ. ಆ ಒಟ್ಟಿಗೆನೆ ಇನಿ ಕ್ರೀಡೆಗಳ ಹೆಚ್ಚು ಆಸಕ್ತಿ ಕೊರಡು ಬಣ್ಣ ದೃಷ್ಟಿಡ್ ಕ್ರೀಡೆಗಳ ಹೆಚ್ಚು ಆಸಕ್ತಿ ಕೊರಡು ಬಣ್ಣ ದೃಷ್ಟಿ ಆಸಕ್ತಿ ಉಪ್ಪುನಂಚಿನ ಈ ಒಂಜಿ ಜವನೇರು ಇನಿ ಇಂಚಿತ್ತನ ಒಂಜಿ ಕ್ರೀಡಾ ಸ್ಪರ್ಧೆಲೆನ ದಿಪ್ಪುಂಡು ದಿವೊಂದು ಗೊಬ್ಬರಂಚಿನ ತಂಡೋಲು ಭಾರಿ ಆತ ಉಲ್ಲ. ಇನಿ ಕಬಡ್ಡಿ ಇಂಚಿತ್ತ ಒಂಜಿ ದಿನಕುಲಡು ಕಬಡ್ಡಿ ಇಲ್ಲ ಭಾರಿ ಪುದರ್ಗ ಬತ್ತನಂಚಿನ ಒಂಜಿ ಆ ಗೊಬ್ಬು.
ಏನೇ ಎಂಕಲ ಕಡೆ ಸುರು ಶಿವಗಿರ್ಲ ಪಾತೆರ್ನಾಗ ವಕೀಲರ್ಲ ಪಾತೆರ್ನಾಗ ಬಂಡ ಕಂಬಳ ಭಾರಿ ದುಂಬುಡ್ದು ನಮ್ಮ ಹಿರಿಯ ಹಿರಿಯಕಲ್ನ ಕಾಲೊಡ್ದು ನಡ್ಕೊಂಡು ಬರ್ತಾನೆ ಅಂಚಿನ ಒಂಜಿ ಈ ಒಂಜಿ ಜಿಲ್ಲೆದ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆದ ಒಂಜಿ ಕ್ರೀಡೆ ಕಂಬಳ ಕೂಟ. ಒಂಜಿ ಮಧ್ಯದ ಒಂಜಿ ಆತ ಪಣೀತ ಅವು ಪಿರಪೂರ್ದ ಇತ್ತು. ನಮ್ಮ ತಾಲೂಕಡೆ ಭಾರಿ ಆತ ಕಡೆ ಕಂಬಳ ಒಂದು ಇತ್ತು. ಒಂಜಿ ರಡ್ಡು ಮೂಜಿ ಕಂಬಳ ನಮ್ಮ ತಾಲೂಕು ಆಪುನಂಚಿನ ಉಂತುದು ಪೋತುಂಡು. ಅಡ ಬೇತೆ ಬೇತೆ ಭಾಗಡು ಹೊಸ ಬಾತ ಕಂಬಳಗಳು ಇನಿ ಆವೊಂದುಂಡು. ಅಂಚಿತ್ತಿನ ಕಂಬಳ ಇನಿ ಭಾರಿ ಆತ ಪುದರ್ತೆ ಬೈದುಂಡು. ಭಾರಿ ಆತ ಜನ ಆ ಭಾರಿ ಬಂಗಂಡಲ ಎಂಕಲ ರಡ್ಡು ಎರುಕಟ್ಟು ಪಾಡೋಡು ಕಂಬಳದ ಕಂಬಳ ಉರುಕೊನೋಡು ಒಂದು ದೃಷ್ಟಿ ಕಂಬಳ ನಡಪೋಡು. ಅಂಚನೆ ಇನಿ ಕ್ರೀಡೆದ ಆಸಕ್ತಿ ಪುನಂಚಿನ ಈ ಸಂಘಟನೆಗಳು ಈ ರೀತಿಯ ಗೊಪ್ಪುನಂಚಿನ ಜವನರಿಗೆ ಒಂಜಿ ಪ್ರೋತ್ಸಾಹ ಕೊರಡು. ಆ ಸ್ಪರ್ಧೆದ ಮುಖಾಂತರ ಅಕ್ಲ ಬಹುಮಾನ ಪಡೆಯುವ ಒಂಜಿ ಛಲ ಅಕಲ್ಡ. ಇನಿ ಮಾತಾ ತಂಡದಕಲ್ಲ ಇನಿ ಮಲ್ಲ ಕಪ್ಪು ಉಂಡು ಐನೇ ಅನ್ಕೊ ಇಂಕಲ್ ಕೊನೋಡು ಬಂಡದ ಯೋಚನೆ ಮಲ್ತಂದೇ ಬರ್ಪುಣ ಅಕ್ಲ ಅತ್ತೆ ಸಂಪತ್ತರೆ ಮಲ್ಲ ಕಪ್ಪು ಉಂಡು ಐನು ಕೊನೋಡು ಎಂಕಲ್ ಅಂದ್ರೆ ಪ್ರಥಮ ಎಂಕಲ್ ಸ್ಥಾನ ಬರೋಡು ಎಂಕಲ್ ಅಂತ ಪಡ್ಡದು ಯೋಚನೆ ಮಲ್ತದೆ ಬರ್ಪುಣಂಚಿನ ತಂಡೋಲು. ಅಂಡ ಒಂಜೇ ತಂಡ ಮಾತ್ರ ಮಲ್ಲ ಕಪ್ಪು ಕೊಣಾರ ಆಪುಣೆ, ಬೊಕ್ಕೊಂದು ತಂಡ ಐದೆಲ್ಲ ಬೊಕ್ಕೊಂದು ತಂಡ ಐದೆಲ್ಲ ಕೊಣಾರ ಕಾಪುಣೆ. ಈ ಒಂಜಿ ಸಂಘಟನೆ TRISHUL FRIEND'S ಹಾಕ್ಲಿಕ್ಕೆ ನನಾತ್ ಎಡ್ಡೆಡ್ಡೆ ಕಾರ್ಯಕ್ರಮ ಮಲ್ಪುಣಂಚಿನ ಒಂಜಿ ಶಕ್ತಿನ ಕೊರಡೆ ಮಾತ ಜವನೇರ್ನ ಸಾಕಾರ ಮುಗ್ಲಿಕ್ಕೆ ತಿಕ್ಕಾಡು ಹಿರಿಯಕಲ್ನ ಆಶೀರ್ವಾದ ಉಪ್ಪಡು ಪನ್ಪುಣಂಚಿನ ಒಂಜಿ ಶುಭಾಶಯ ಈ ಸಂದರ್ಭ ಪನೊಂದು ಈ ಒಂಜಿ ಕಬಡ್ಡಿ ಪಂದ್ಯಾಟಗೂ ಏನೆಲ್ಲ ಲೆತ್ತದು ಏನೇ ಮಲ್ಲ ಸ್ಥಾನ ಗುರಿಕರ್ಮದ ಸ್ಥಾನನು ಕೊರದು రెండు ಪಾತ್ರ ಅವಕಾಶ ಮಲ್ತು ಕೊರದು ಅಂಚಿನ ಎನ್ನ ಮಾತ TRISHUL FRIEND'S ಎನ್ನ ಸಹೋದರ ಮಿತ್ರರಿಗೆ ಎನ್ನ ಕೃತಜ್ಞತೆಯನ್ನು ಪನೊಂದು ಸೇರಿದ ಮಾತ ಬಂಧುಲೆಗೆ ವೇದಿಕೆ ಗಣ್ಯರಿಗೆ ವಂದಿಸವನ್ನ ಎನ್ನ ಪಾತ್ರ ಮುಕ್ತಾಯ ಮಲ್ಪೆ. ಜೈ ಹಿಂದ್, ಜೈ ಭಾರತ್ ಮಾತಾ.